ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೊಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೊಮೋದಲ್ಲಿ ನೋಡೋದಾದ್ರೆ ಮೋಕ್ಷಿತ್ ಅವರ ಎಂಟ್ರಿ ಆಗಿದೆ ಯುವರಾಣಿಯಾಗಿ. ಆ್ಯಂಡ್ ಉಗ್ರಂ ಮಂಜು ಬಿಗ್ ಬಾಸ್ ಸಾಮ್ರಾಜ್ಯದ ಮಹಾರಾಜರಿಗೆ ಇಲ್ಲಿ ಎಲ್ಲೋ ಒಂದು ಸ್ವಲ್ಪ ಭಯ ಹುಟ್ಟಿಸ್ಕೊಂಡಿದ್ದೇನೆ ಅಂತ ಹೇಳ್ಬೋದು. Because of ತನ್ನ ಪಟ್ಟ ಎಲ್ಲಿ ಯುವರಾಣಿಯಾದಂಥ ಮೋಕ್ಷಿತ್ ಅವರು ಕಸದಿಕೊಳ್ಳುತ್ತಾರೋ ಅನ್ನೋ ಒಂದು ಭಯ, ಜೊತೆಗೆ ಆ ಒಂದು ಕಳವಳ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಆ್ಯಂಡ್ ಆ ಫ್ರಸ್ಟ್ರೇಷನ್ ಏನಿದೆ ಸೊ ಅದನ್ನು ಹೊರಗಡೆ ಹಾಕ್ತಿದ್ದಾರೆ ಅಂತ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಆ್ಯಂಡ್ ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ ಬಿಗ್ ಬಾಸ್ ಸಾಮ್ರಾಜ್ಯದ ಮಹಾರಾಜರ ಗದ್ದುಗೆ ಕಸಿದುಕೊಳ್ಳಲು ಬರುತ್ತಿದ್ದಾರೆ ಯುವರಾಣಿ ಮೋಕ್ಷಿತ ಅವರು ಅಂತ ಒಂದು ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ. ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಆ್ಯಂಡ್ ಬಿಗ್ ಬಾಸ್ನ ಮಹಾರಾಜರಾದಂತಹ ಉಗ್ರಂ ಮಂಜು ವರ್ಸಸ್ ಮೋಕ್ಷಿತ ಅವರ ಒಂದು ಕಿತ್ತಾಟ ಮತ್ತು ಆ ಒಂದು ಏನು ಹೇಳ್ತೀವಿ ಅಂತಂದ್ರೆ ಮಹಾರಾಜ ಗದ್ದುಗೆಗಾಗಿ ಹೋರಾಟ ನಡೆಯುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಮನೆಯವರೆಲ್ಲರೂ ಕೂಡ ಯುವರಾಣಿಯಾದಂತಹ ಮೋಕ್ಷಿತ ಪರವಾಗಿ ಜೈಕಾರಗಳನ್ನ ಕೂಡ ಹಾಕ್ತಾ ಇದ್ದಾರೆ. ಸೊ ಇಲ್ಲಿ ಮಹಾರಾಜರ ಒಂದು ಎರಡು ದಿನದ ಒಂದು ರಾಜ್ಯಭಾರ ನೋಡ್ಬಿಟ್ಟು ಅವ್ರಿಗೂ ಬೇಸತ್ತು ಹೋಗಿರ್ತಾರೆ. ಸೊ ಉಗ್ರಂ ಮಂಜು ಅವರ ಒಂದು ಆ ದರ್ಬಾರಿನಲ್ಲಿ ಸೊ ಅವರು ಕೊಟ್ಟಿರುವಂಥ ಕಷ್ಟಗಳು, ಜೊತೆಗೆ ಅವರು ತಗೊಂಡಂಥ ನಿರ್ಧಾರಗಳು ಅವರಿಗೆ ಬೇಸರ ತಂದಿರುತ್ತೆ. ಆಬ್ವಿಯಸ್ ಆಗಿ ಹೊಸದಾಗಿ ಬಂದಂತಹ ಒಂದು ಮಹಾರಾಣಿ ಏನಿದೆ, ಸಾರಿ ಯುವರಾಣಿ ಏನಿದ್ದಾರೆ, ಸೊ ಅವರ ಒಂದು ಜೊತೆಗೆ ವಾಲುವಂಥದ್ದು ಅಲ್ಲಿ ಸರ್ವೇ ಸಾಮಾನ್ಯ. ಸೊ ಅದಕ್ಕೋಸ್ಕರನಾಗಿ ಇಲ್ಲಿ ಕುರ್ಚಿಗಾಗಿ ಕಿತ್ತಾಟ ನಡೀತಾ ಇದೆ. ಸೊ ಅದು ಯಾವ ಕುರ್ಚಿ ಅಂತಂದ್ರೆ ಕ್ಯಾಪ್ಟನ್ ಕುರ್ಚಿ. ನಿಮ್ಗೆ ಗೊತ್ತಿರೋಂಗಿನ ಪ್ರೋಮೋದಲ್ಲಿ ನೋಡಿರೋ ಪ್ರಕಾರ ಅಲ್ಲಿ ಏನು ಬಿಗ್ ಬಾಸ್ ಸಾಮ್ರಾಜ್ಯದ ಮಹಾರಾಜರಿಗೆ ಒಂದು ಆ ಒಂದು ಆಸ್ಥಾನದಲ್ಲಿ ಒಂದು ದೊಡ್ಡ ಕುರ್ಚಿ ಇದೆ, ಅದು ಮಹಾರಾಜರಿಗೋಸ್ಕರ. ಅದರ ಪಕ್ಕದಲ್ಲೇ ಇನ್ನೊಂದು ಕುರ್ಚಿ ಹಾಕಿದ್ದಾರೆ, ಅದು ಯುವರಾಣಿಗೋಸ್ಕರ. ಅದನ್ನೆಲ್ಲ ಬಿಟ್ಟು ಇನ್ನೂ ಒಂದು ಕುರ್ಚಿ ಇದೆ ಗಾರ್ಡನ್ನಲ್ಲಿ, ಅದು ಈ ಒಂದು ಬಿಗ್ ಬಾಸ್ ಮನೆಯ ಒಂದು ಕ್ಯಾಪ್ಟನ್ನ ಕುರ್ಚಿ ಅದು. ಸೊ ಅದು ಕ್ಯಾಪ್ಟನ್ ಯಾರಾಗಿರ್ತಾರೆ, ಸೊ ಅವ್ರಿಗೆ ಆ ಒಂದು ಕುರ್ಚಿಯಲ್ಲಿ ಕೂರುವಂತ ಒಂದು ಅಧಿಕಾರ ಇರುತ್ತೆ. ಜೊತೆಗೆ ಬಿಗ್ ಬಾಸ್ ಮನೆಯ ಒಳಗಡೆ ಇರುವಂಥ ಕ್ಯಾಪ್ಟನ್ ರೂಮ್ಗೂ ಕೂಡ ಅವರಿಗೆ ಮಾತ್ರ ಒಂದು ಅಧಿಕಾರ ಇರುತ್ತೆ. ಆದರೆ ಈ ಬಿಗ್ ಬಾಸ್ ಏನು ಸಾಮ್ರಾಜ್ಯದ ಒಂದು ಟಾಸ್ಕ್ ಏನು ನಡೀತಾ ಇದೆ, ಸೊ ಈ ಒಂದು ಟಾಸ್ಕ್ ಅಲ್ಲಿ ಆ ಬಿಗ್ ಬಾಸ್ ಮನೆಯ ಒಂದು ಕ್ಯಾಪ್ಟನ್ ರೂಮು ಕೂಡ ಯುವರಾಣಿಗೆ ಸಲ್ಲುತ್ತಾ ಅಥವಾ ಆ ಬಿಗ್ ಬಾಸ್ ಕ್ಯಾಪ್ಟನ್ ಒಂದು ಏನು ಚೇರ್ ಇದೆ, ಸೊ ಅದು ಬಿಗ್ ಬಾಸ್ಗೆ ಬಿಗ್ ಬಾಸ್ ಯುವರಾಣಿಗೆ ಸಲ್ಲುತ್ತಾ ಅಥವಾ ಅದರಲ್ಲಿ ಕೂರ್ಬೋದಾ ಅನ್ನೋದು ಕೂಡ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡಬೇಕಾಗಿದೆ. ನನ್ನ ಪ್ರಕಾರ ಬಿಗ್ ಬಾಸ್ ಸಾಮ್ರಾಜ್ಯ, ಬಿಗ್ ಬಾಸ್ ಮನೆ ಸಾಮ್ರಾಜ್ಯವಾಗಿ ಕನ್ವರ್ಟ್ ಆದ್ಮೇಲೆ ಒಬ್ಬ ಯುವರಾಣಿ ಅಥವಾ ಒಬ್ಬ ಮಹಾರಾಜ ಅಂತ ಆದ್ಮೇಲೆ ಅವ್ರಿಬ್ರಿಗೂ ಕೂಡ ಒಂದು ಆಲ್ಮೋಸ್ಟ್ ಒಂದು ಸೇಮ್ ಒಂದೇ ರೀತಿಯ ಒಂದು ಹಕ್ಕು ಅಥವಾ ಅಧಿಕಾರ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ ಯುವರಾಣಿ ಆದವ್ರಿಗೆ ಅದ್ರ ಮೇಲೆ ಕೂರುವಂಥ ಅಧಿಕಾರ ಇರಬಹುದು, ಇರಬೇಕು ಅಂತ ನನಗನ್ಸುತ್ತೆ. Because of ಅಲ್ಲಿ ಆಲ್ರೆಡಿ ಕ್ಯಾಪ್ಟನ್ ಆದವರನ್ನೇ ಒಂದು ರೀತಿಯಲ್ಲಿ ಟಾಸ್ಕಲ್ಲಿ ಬಂದಾದ್ಮೇಲೆ ಸೊ ಯುವರಾಣಿ ಕೂಡ ಬಿಗ್ ಬಾಸ್ ಮನೆಯ ಒಂದು ಕ್ಯಾಪ್ಟನ್ ರೂಮ್ ಒಳಗಡೆ ಹೋಗ್ಬೋದು. ಆ್ಯಂಡ್ ಯಾರು ಇನ್ನೊಂದು ಏನಂತಂದ್ರೆ ಆ ಒಂದು ಕ್ಯಾಪ್ಟನ್ ಇದ್ರ ಮೇಲೆ ಕೂಡ ಕೂರ್ಬೋದು. ಬಟ್ ಇನ್ನೂ ಒಂದು ಚಾನ್ಸಸ್ ಇದೆ, ಅದೇನು ಅಂತಂದ್ರೆ ಮಹಾರಾಜರು ಮಹಾರಾಜರಾಗೆ ಇರೋದ್ರಿಂದ ಸೊ ಆ ಒಂದು ಕುರ್ಚಿಯ ಒಂದು ಅಧಿಕಾರ, ಮುಖ್ಯ ಅಧಿಕಾರ ಸೊ ಅವ್ರ ಮೇಲೆ ಅವ್ರ ಹತ್ರನೇ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಎಲ್ಲ ಒಂದು ಪ್ರಜೆಗಳು ಕೂಡ ಬಿಗ್ ಬಾಸ್ ಒಂದು ಏನು ಹೇಳ್ತೀವಿ ಅಂತಂದ್ರೆ ಆ ಯುವರಾಣಿಯವರಿಗೆ ಸೊ ವಾಲ್ತಿದ್ದಾರೆ ಅವ್ರ ಕಡೆಗೆ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ನಾನು ಮೊದಲೇ ಹೇಳಿದೆ ನಿಮಗೆ, ತುಂಬ ಮಹಾರಾಜರು ಸ್ವಲ್ಪ ಸಿಕ್ಕಾಪಟ್ಟೆ ರೈಸ್ ಆಗಿಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರನೇ ಅಲ್ಲಿ ಹನುಮಂತನ ಜೊತೆಗೆ ಶಿಶಿರ್ ಅವ್ರನ್ನ ಎತ್ತೆತ್ತಿ ಬಿಸಾಕ್ತಿದ್ದಾರೆ. ಸೊ ಇದು ಸ್ವಲ್ಪ ಫಿಸಿಕಲ್ ಆಗಿ ಅಂತ ಅನ್ನಿಸ್ತಿದೆ ಕೂಡ, ಬಟ್ ಅವರಿಗೆ ಆ ಒಂದು ಯುವರಾಣಿಯ ಒಂದು ಕಾಟ ತಡ್ಕೊಳಕ್ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರನೇ ಇಲ್ಲಿ ಆ ಒಂದು ಮಟ್ಟಕ್ಕೆ ಒಂದು ಫ್ರಸ್ಟ್ರೇಷನ್ ಅವರ ಒಂದು ಇದರಲ್ಲಿ ಕಾಣಿಸ್ತಿದೆ, ಅವ್ರ ಬಿಹೇವಿಯರಲ್ಲೂ ಕೂಡ ಅಂತ ಹೇಳ್ಬೋದು. ಸೊ ನೋಡೋಣ ಏನಾಗುತ್ತೆ ಅಂತ. ಬಟ್ ನನಗೆ ಅನಿಸಿರುವಂಥದ್ದು ಅಲ್ಲಿ ಹನುಮಂತನಿಗೆ ಮತ್ತು ಶಿಶಿರ್ ಅವ್ರಿಗೆ ಏನು ಎತ್ತೆತ್ತಿ ಬಿಸಾಕ್ತಿದ್ದಾರೆ, ಸೊ ಅದು ಸ್ವಲ್ಪ ಅತಿ ಆಯಿತು ಅಂತ ನನಗನ್ಸುತ್ತೆ. ನೋಡ್ಬೇಕು ಯಾವ ರೀತಿಯಲ್ಲಿ ಇರುತ್ತೆ ಅಂತ. ಬಟ್ ಬಿಗ್ ಬಾಸ್ ಅವರಂತೂ ಒಂದು ರೀತಿಯಲ್ಲಿ ಚೆನ್ನಾಗಿ ಆಟ ಆಡಿದ್ದಾರೆ. ಮೋಕ್ಷಿತ್ ಅವರನ್ನ ಯುವರಾಣಿಯಾಗಿ ತಂದು ಬೇರೆ ಯಾರನ್ನ ಬೇಕಾದರೂ ತರ್ಬೋದಾಗಿತ್ತು ಅವರು, ಬಟ್ ಮೋಕ್ಷಿತ್ ಅವರನ್ನ ತಂದಿರುವಂಥದ್ದು ಇವರಿಬ್ಬರ ಮಧ್ಯೆ ನಡೀತಿರುವಂಥ ಒಂದು ಜಗಳ. ಸೊ ಅದಕ್ಕೋಸ್ಕರ ಅವರನ್ನೇ ತಂದಿದ್ದಾರೆ. ಸೊ ಇಲ್ಲಿ ಇವ್ರನ್ನ ತಂದ್ರೆ ಬೆಂಕಿ ಹೊತ್ಕೊಳ್ಳುತ್ತೆ ಅಂತ ಗೊತ್ತು, ಬಟ್ ಅದು ಖಂಡಿತವಾಗ್ಲೂ ಬೆಂಕಿ ಅಲ್ಲ, ಒಂದು ರೀತಿಯಲ್ಲಿ ಜ್ವಾಲಾಮುಖಿನೇ ಹತ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ನೋಡಿ ನಿಮಗೇನು ಅನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.